Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಅವನು ಹೇಳೋದ್ರೊಳಗೆ ನಾನೆಲ್ಲ ಮುಗಿಸ್ಕೋಬೇಕು. ಅದಕ್ಕೋಸ್ಕರ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ಅಡುಗೆ ಮಾಡ್ತಾ ಇದ್ದೀನಿ. ಪಟ ಪಟ ಎಲ್ಲ ಮಾಡಿಕೊಂಡು ಅವನ್ನ ಏಳಿಸ್ಬಿಟ್ಟು ಸ್ನಾನ ಮಾಡಿಸ್ತೀನಿ.
ಅಡುಗೆ ಮಾಡಿ ಮುಗಿಸ್ಕೊಳ್ಳೋಷ್ಟೊತ್ತಿಗೆ ನಮ್ಮನೆಯವರು ನನ್ನ ಮಗಳಿಗೆ ಆಯ್ ಎಣ್ಣೆ ಹಚ್ತಾಯಿದ್ರು. ಬೇಗ ಎಣ್ಣೆ ಹಚ್ಚಪ್ಪ, ಸ್ನಾನ ಮಾಡಬೇಕು ಮಾಡಬೇಕು ಅಂತಿದ್ಲು. ಅದಕ್ಕೋಸ್ಕರ ಅವಳಿಗೆ ಹಚ್ಬಿಟ್ಟು ಆಮೇಲೆ ತೋರಣ ಮಾಡ್ತಾಯಿದ್ರು. ನಾನು ಅಷ್ಟೊತ್ತಿಗೆ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆ. ಇನ್ನೂ ರಂಗೋಲಿ ಎಲ್ಲ ಇಟ್ಟಿಲ್ಲ. ಅಡುಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ರಂಗೋಲಿ ಹಾಕೋಣ ಅಂತ ಹೊರಗಡೆ ಬಂದು ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ನನ್ನ ಮಗನಿಗೆ ಎಣ್ಣೆ ಹಚ್ತಾಯಿದ್ದೀನಿ.
ಇಲ್ಲಿ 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 ಅಲ್ಲಿ. ಹಾಯ್. ಇನ್ನೊಂದ್ಸಲಿ ಹಾಯ್ ಮಾಡು.
ಹಾಗೆ ನಮ್ಮ ಮನೆಯವರಿಗೂ ತಲೆಗೆ ಆಯಿಲ್ ಹಚ್ಚಿ ನನ್ನ ಮಗ ನೋಡಿ ಎಣ್ಣೆ ಹಚ್ಚಿಸ್ಕೊಂಡು ಏನೋ ತಿಂತಾ ಕುತ್ಕೊಂಡಿದ್ದಾನೆ. ಅಷ್ಟೊತ್ತಿಗೆ ಎಲ್ಲ ಪೂಜೆ ಮುಗೀತು ನಮ್ಮದೆಲ್ಲ. ಇದು ಮಾಡಿಕೊಂಡು ಹಿರಿಯರಿಗೆ ಇಡೋಣ ಅಂತ ಹೇಳ್ಕೊಂಡು ಎಲ್ಲ ಇಡ್ತಾಯಿದ್ವಿ. ಏನಿಲ್ಲ, ಸಿಂಪಲಾಗಿ ಅಷ್ಟೇ ಮಾಡಿದ್ದು. ಅಂದರೆ ಬೆಳಗ್ಗೆಗೆ
ಎಂತ ಬೇಕು?
ಫ್ರೆಂಡ್ಸ್, ನಾನಿಲ್ಲಿ ಬೆಳಗ್ಗೆ ಬೇಗ ಎದ್ದು ಎಲ್ಲ ಬೆಳಗ್ಗೆ ಟಿಫನಿಗೆ ಎಲ್ಲ ಮಾಡಿಬಿಟ್ಟೆ. ಮತ್ತು ಅವನು ಎದ್ದ ಮೇಲೆ ಅವನಿಗೆಲ್ಲ ರೆಡಿ ಮಾಡೋದು, ಸ್ನಾನ ಮಾಡೋದು ಅದೇ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಬೆಳಗ್ಗೆ ಬೇಗ ಎದ್ಕೊಂಡು ಎಲ್ಲ ಮಾಡಿಬಿಟ್ಟೆ. ಏನು ಸಿಂಪಲಾಗಿ ಮಾಡಿದ್ದೆ ಏನು. ನಾನಿಲ್ಲಿ ಗರ್ಜಿಕಾಯಿ ಹಿಂದಿನ ದಿನವೇ ಎಲ್ಲ ಮಾಡಿಟ್ಕೊಂಡಿದ್ದೆ. ಗರ್ಜಿಕಾಯಿ ಯಾವತ್ತು ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಹೋಳಿಗೆ ಮತ್ತು ಪಾಯಸ, ಗರ್ಜಿಕಾಯಿ ಬೋಂಡ, ಹಾಗೆ ಕೋಸಂಬರಿ, ಬೀನ್ಸ್ ಪಲ್ಯ, ಇಡ್ಲಿ, ತರಕಾರಿ ಸಾಂಬಾರು ಮತ್ತು ಪಲಾವ್ ಮಾಡಿದ್ದೆ.
ಫ್ರೆಂಡ್ಸ್, ಇವಾಗ ತಾನೇ ಪೂಜೆ ಮುಗ್ದಿದೆ. ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಅವ್ನು ನೋಡ್ತಾರ.
ಫ್ರೆಂಡ್ಸ್, ಈಗ ತಾನೇ ಪೂಜೆ ಎಲ್ಲ ಮುಗ್ದಿದೆ. ಇವಾಗ ತೋರಣಮಾವು ಅಂತ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಹೇಗಾಯ್ತು ಪೂಜೆ ಎಲ್ಲ?
ಸೂಪರ್.
ಹೇಗಿತ್ತು ಊಟ ಎಲ್ಲ?
ಪರವಾಗಿಲ್ಲ, ಚೆನ್ನಾಗಿತ್ತು.
ಮಗನೇ ಇಲ್ಲಿ ಹಾಯ್. ದೂರ ಹೊರಟಿದ್ದೀರಾ? ದೇವಸ್ಥಾನ, ಯಾವ ದೇವಸ್ಥಾನ?
ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ದೇವಸ್ಥಾನಕ್ಕೆ ಅಲ್ಲಿಗೆ ಹೋಗಬೇಕು ಅಂತ. ನಾನು ಇಲ್ಲಿಗೆ ಬಂದು ಒಂದು ಒಂದು ಟ್ವೆಂಟಿ ಮಿನಿಟ್ಸು ಬೇಡ ನಮಗೆ ಇಲ್ಲಿಗೆ ಬರೋಕ್ಕೆ, ಆದರೂ ನಾವು ಬಂದೇ ಇಲ್ಲ ಇಲ್ಲಿಗೆ. ಹಾಗೆ ಪೂಜೆ ಎಲ್ಲ ಅಲ್ಲಿ ಮುಗಿಸ್ಕೊಂಡು ಹಾಗೆ ನಮ್ಮೂರಲ್ಲಿ ಗಣಪತಿ ದೇವಸ್ಥಾನ ಇದೆಯಲ್ವ, ಅದಕ್ಕೂ ಹಾಗೆ ಹೋಗಿ ಇನ್ನು ಮತ್ತೆ ಯಾವಾಗಲೂ ಹೋಗೋಕ್ಕಾಗಲ್ಲ ಅಂತ ಮುಗಿಸ್ಕೊಂಡು ಈಗ ಮನೆಗೆ ಅಷ್ಟು ಬಂದ್ವಿ ಇವಾಗಷ್ಟೇ.
ಇವತ್ತು ಫುಲ್ಲು ರೆಸ್ಟು. ಶಾಪಿಗೆ ಹೆಂಗೂ ರಜೆ ಮಾಡಿದ್ದೀನಿ. ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you.